AIADMK ಪಕ್ಷದಿಂದ ಶಶಿಕಲಾ ಕುಟುಂಬಕ್ಕೆ ಗೇಟ್ ಪಾಸ್ ಸಿಕ್ಕಿದೆ. ವಿ.ಕೆ. ಶಶಿಕಲಾ ಸೋದರರು ಎಐಎಡಿಎಂಕೆಯಿಂದ ಉಚ್ಚಾಟನೆಗೊಂಡಿದ್ದಾರೆ. ಚೆನ್ನೈನಲ್ಲಿ AIADMK ಅಧ್ಯಕ್ಷ ಮಧುಸೂದನನ್ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು, VK Sasikala, TTV Dinakaran, doctor M Venkatesh ಈ ಮೂವರನ್ನ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಮೊನ್ನೆಯಷ್ಟೇ ಶಶಿಕಲಾ ಜೈಲಿಗೆ ಹೋಗೋಕ್ಕೂ ಮುಂಚೆ ದಿನಕರನ್ ಮತ್ತೆ ಡಾಕ್ಟರ್ ಎಂ ವೆಂಕಟೇಶ್, ಶಶಿಕಲಾರ ಇಬ್ರು ಕೂಡ ಸಹೋದರರು, ಅವರನ್ನ ಅಣ್ಣಾಡಿಎಂಕೆ ಪಕ್ಷಕ್ಕೆ ವಾಪಸ್ ತೆಗೆದುಕೊಂಡಿದ್ರು. ಜಯಲಲಿತಾ ಉಚ್ಚಾಟನೆ ಮಾಡಿದಂತಹ ಈ ಇಬ್ಬರನ್ನ ಪಕ್ಷಕ್ಕೆ ವಾಪಸ್ ತೆಗೆದುಕೊಂಡಿರೋದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿತ್ತು, ತೀವ್ರ ಚರ್ಚೆ ಕೂಡ ಗ್ರಾಸವಾಗಿತ್ತು. ಈಗ ಆ ಇಬ್ಬರನ್ನ ಜೊತೆಗೆ ಶಶಿಕಲಾರನ್ನ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಿ ಚೆನ್ನೈನಲ್ಲಿ AIADMK ಅಧ್ಯಕ್ಷ ಮಧುಸೂದನನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಶಶಿಕಲಾ ಕುಟುಂಬಕ್ಕೆ ಸಂಪೂರ್ಣವಾಗಿ ಗೇಟ್ ಪಾಸ್ ಕೊಟ್ಟಿರೋದು AIADMK ಪಕ್ಷದಿಂದ ಶಶಿಕಲಾ ಹಾಗೆ ಶಶಿಕಲಾ ಸಹೋದರ ಡಾಕ್ಟರ್ ಎಂ ವೆಂಕಟೇಶ್ ಮತ್ತೆ ದಿನಕರನ್ ಈ ಮೂವರು ಕೂಡ, ಶಶಿಕಲಾ ಮತ್ತೆ ಆಕೆಯ ಇಬ್ಬರು ಸಹೋದರರು ಮೂವರನ್ನ ಕೂಡ ಅಣ್ಣಾಡಿಎಂಕೆ ಪಕ್ಷದಿಂದ ಉಚ್ಚಾಟನೆ ಮಾಡಿ ಚೆನ್ನೈನಲ್ಲಿ ಅಣ್ಣಾಡಿಎಂಕೆ ಅಧ್ಯಕ್ಷ ಮಧುಸೂದನನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಈ ಮೂಲಕ ಶಶಿಕಲಾ ಮತ್ತೆ ಆಕೆಯ ಬಂಧುಗಳಿಗೆ, ಆಕೆಯ ಸಂಬಂಧಿಕರಿಗೆ ಪಕ್ಷದಲ್ಲಿ ಜಾಗ ಇಲ್ಲ ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ.